Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮನೆಯವ್ರು ಹೇಳಿದ್ರು, ಇದನ್ನು ಇಷ್ಟೊಂದು ಹೂ ಬಿಟ್ಟಿದೆಲ್ಲ ಮೇಲೆ ಇಟ್ಕೊಂಡು ಏನು ಮಾಡ್ತೀಯಾ, ಕೆಳಗಡೆ ಇಡು ಅಂತ. ಆ್ಯಕ್ಚುಲಿ ನಾನು ಗ್ರೋ ಬ್ಯಾಗ್ ಹಾಕಿರೋದ್ರಿಂದ ಮನೆ ಮುಂದೆ ಬೇಡ, ಟೆರೆಸಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ದೆ. ಯಾಕೆ ಇಡಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ತೊಗೊಂಡೋಗೋಕ್ಕೆ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತು ಎಷ್ಟೊಂದು ಹೂ ಬಿಟ್ಟಿದೆ ಅಂದರೆ ನನಗಂತೂ ಭಾಳ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತ ಹೂ ಬಿಟ್ಟಿದೆ. ಇದನ್ನು ಗಿಡ ನಾನು ಗ್ರೋ ಬ್ಯಾಗ್ ಹಾಕಬೇಕು ಅಂತ ಏನೂ ಅಂದ್ಕೊಂಡಿರಲಿಲ್ಲ. ಏನೋ ಕ್ಲೀನ್ ಮಾಡಬೇಕಿದ್ರೆ ಒಂದು ಗಿಡ ತೆಗಿಬೇಕಿದ್ರೆ ಒಂದು ಬೇರು ಬಂದುಬಿಟ್ಟಿತ್ತು, ಅದನ್ನು ನೆಟ್ಟಿದ್ದೆ. ಬೇಕಾಬಿಟ್ಟು ನೆಟ್ಟರೆ ಚೆನ್ನಾಗಿ ಬರುತ್ತೆ ಅಂತ ಅನಿಸುತ್ತೆ. ಸುಮ್ಮನೆ ಸೇಫ್ಟಿಯಾಗಿ ನೋಡಿಕೊಂಡ್ರೆ ಗಿಡಗಳು ಸ್ವಲ್ಪ ಡಲ್ಲೇ ಆಗ್ತವೆ ಅಂತ ಅಂದ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನಿಮ್ಮೆಲ್ಲರಿಗೂ ಇದು ನೋಡಿಬಿಟ್ಟು ನಿಮ್ಮೆಲ್ಲರಿಗೂ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು. ಮತ್ತೇನು ಅಂದರೆ, ನಮಗೆ ಜಾಸ್ತಿ ಗಿಡಗಳು ಬೇಕು ಅಂದರೆ ಬಂದಿತ್ತಲ್ಲ ಹೂ ಬಂದು ಬಿಟ್ಟಾದಮೇಲೆ ಎಲ್ಲ ಕಟ್ ಮಾಡಿದ್ದೆ. ಗಿಡ ಇದ್ದಾಗ ಒಂದು ಗಿಡ ಕೂಡ ಇದು ಬಂದಿರಲಿಲ್ಲ. ಇದೆಲ್ಲ ಕಟ್ ಮಾಡಿದ್ಮೇಲೆ ಬಂದಿರುವಂಥದ್ದು. ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡ್ಬೋದು. ಈ ಕಲರ್ ಇದು ತುಂಬ ಚೆನ್ನಾಗಿ ಬಂದಿದೆ. ಅದು ಒಂದು ಕೆಲವೊಂದು ಸ್ವಲ್ಪ ತೆಗೆದು ಬೇರೆ ಬೇರೆ ಪಾಟ್, ಖಾಲಿ ಪಾಟ್ ಇರೋದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ಬೇರೆ ಕಲರ್ ಇದು, ಇದು ಹೊಸ ಕಲರು. ಈ ಥರ ಗಿಡ ನನ್ನ ಹತ್ರ ಇರಲಿಲ್ಲ, ಇದೊಂದು ಹಾಕಿದ್ದೀನಿ, ಮಗ್ಬಿಟ್ಟಿದೆ. ನಾನು ಹ್ಯಾಂಗಿಂಗ್ ಪಾಟಲ್ಲಿ ಹಾಕಿಬಿಟ್ಟಿದ್ದೆ, ಅದನ್ನು ತೊಗೊಂಡು ಬಂದು ಇವಾಗ ಪಾಟಲ್ಲಿ ಹಾಕಿದ್ದೀನಿ. ಇವಂತೂ ಬಿಡ್ತಾ ಇರುತ್ತೆ. ಇದಂತೂ ತುಂಬ ಪಾಟ್ ತುಂಬ ಗಿಡಗಳಾಗ್ಬಿಟ್ಟಿವೆ. ಇದನ್ನೆಲ್ಲ ಒಂದಿನ ರೀಪಾಟ್ ಮಾಡಬೇಕು. ಅದರಲ್ಲೂ ಇದಂತೂ ತುಂಬ ಚೆನ್ನಾಗಿದೆ ಪಿಂಕು. ಯಾರ್ದೋ ಮನೆಗೆ ಹೋಗಿದ್ದಾಗ ಒಂದು 3-4 ಗಿಡ ತಂದು ಹಾಕಿದ್ದೆ. ಎಲ್ಲೋ ಹೋಗಬೇಕಿತ್ತು, ಸರಿಯಾಗಿ ನೆಡೋಕ್ಕಾಗಲಿಲ್ಲ. ಅದಕ್ಕೆ ಹ್ಯಾಂಗಿಂಗ್ ಪಾಟ್ಗೆ ಸುಮ್ಮನೆ ಸಿಗಿಸ್ಬಿಟ್ಟಿದ್ದೆ ನಾನು. ಚೆನ್ನಾಗಿ ಬಂದಿತ್ತು, ಅದಕ್ಕೆ ತೊಗೊಂಡು ಬಂದು ದೊಡ್ಡ ಪಾಟ್ಗೆ ರೀಪಾಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು ತೋರಿಸ್ತೀನಿ ನಾನು. ನೋಡಿ, ಇದು ಈ ಥರ ಇದೆಲ್ಲ, ಈ ಥರ ಹೂವೆಲ್ಲ ಬಿಟ್ಟು ಆದಮೇಲೆ ಇದು ಇಷ್ಟಿದೆ. ಈ ಗಿಡ ಇಷ್ಟೇ, ಒಂದೇ ರೊಂಬೆ ಬಂದಿರೋದು. ಇದು ಕೂಡ ಅಷ್ಟೇ, ನಾನೇನು ಬೇಕಂತ ಏನು ನೆಡಲಿಲ್ಲ ಇದನ್ನು. ದಾಸವಾಳ ಗಿಡ ಜೊತೆ ಇತ್ತು. ಈಗ ಅಣ್ಣೆ ಸೊಪ್ಪು ಬಂದುಬಿಟ್ಟಿದೆ. ದಾಸವಾಳ ಗಿಡ ಒಣಗೇ ಹೋಯ್ತದು. ಇಲ್ಲಿ ಇದನ್ನು ನಾವು ಇಲ್ಲಿವರೆಗೆ ಕಟ್ ಮಾಡಿದ್ರೆ ಕೆಳಗಡೆ ಬರುತ್ತೆ, ಜಾಸ್ತಿ ಬರುತ್ತೆ ಇದು. ಇದನ್ನೇ ಹಾಕ್ಬೇಕಂತ ಅಂದ್ಕೊಂಡು ಇದೊಂದು ಗಿಡ ಇಟ್ಕೊಂಡಿದ್ದೀನಿ, ಈ ಕಡೆ ಇರಲಿ ಹಾಕೋಣ ಅಂತ ಹೇಳಿ. ಹಾಗೆ ಇದು ನಿಂಬೆ ಗಿಡ, ಇದು ಕೂಡ ನನ್ನ ಫ್ರೆಂಡು ಕೊಟ್ಟಿದ್ದು. ಇದರಲ್ಲೂ ಕ್ಲಿಯರ್ ಇಲ್ಲ ಅನಿಸುತ್ತೆ, ಒಂದು ಸೆಕೆಂಡ್. ಹಾಂ, ಇದು ಕೂಡ ಅಷ್ಟೇ, ಸಣ್ಣ ಸಣ್ಣ ಗಿಡಗಳಿತ್ತು. ಈ ಥರ ಹೂ ಬಂದು ಬಂದು ಒಣಗೋಗಿತ್ತು. ಎಲ್ಲ ಕಟ್ ಮಾಡಿ ತೆಗೆದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಗಿಡ ಎಷ್ಟೊಂದು ಬಂದಿವೆ ಅಂತ.
ಈಗ ಇವೆಲ್ಲನೂ ಮತ್ತು ಇನ್ನೊಂದೇನೆಂದರೆ ಈ ಗಿಡ ಇಲ್ಲಿಗೆ ಹಾಕಬೇಕು. ನೆಕ್ಸ್ಟ್ ಇನ್ನೊಂದು ಅಂದರೆ ಈ ಕಡೆ ಬಿಟ್ಟಿದೆ ನೋಡಿ, ಇಲ್ಲಿ ಮಗ್ಗು ಬಿಟ್ಟಿದೆ. ಇದು ದಾಳಿಂಬೆ ಗಿಡ, ದಾಳಿಂಬೆ ಗಿಡದ ಕೆಳಗೆ ಬಿಟ್ಟಿದೆ. ಮೋಸ್ಟ್ಲಿ ಇದು ಬೇರೆ ಕಲರ್ ಇರಬೇಕು ಅಂತ ಅಂದ್ಕೊತೀನಿ. ಅದು ಮಗ್ಗೆ ಬೇರೆ ಕಲರ್ ಇದೆ, ನೋಡೋಣ ಅದು ಯಾವ ಕಲರ್ ಬರುತ್ತೆ ಅಂತ. ಮತ್ತು ಮೊದಲು ಈ ಪಾಟಲ್ಲಿ ಫುಲ್ಲು ಪುದೀನ ಇತ್ತು, ಎಲ್ಲ ತೆಗೆದುಬಿಟ್ಟಿದ್ದೆ ನಾನು, ಬಿಸಿಲಿಗೆಲ್ಲ ಒಣಗೋಗಿದೆ ಅಂತ. ಅದರಲ್ಲಿ ಒಂದೇ ಒಂದು ಕಡ್ಡಿ ಬಂದು ಈ ಥರ ಬಂದಿದೆ. ನೆಕ್ಸ್ಟ್ ಇನ್ನೊಂದು ಇದು ಜಾಜಿ ಮಲ್ಲಿಗೆ ಗಿಡ. ಜಾಜಿ ಮಲ್ಲಿಗೆ ಗಿಡದ ಕೆಳಗಡೆನೆ ಸೇವಂತಿಗೆ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಇವಂತೂ ತುಂಬ ಚೆನ್ನಾಗಿ ಬಂದಿವೆ. ಇದಂತೂ ನಂಗೆ ತುಂಬ ಇಷ್ಟ ಇದೆ, ಈ ಕಲರು ತುಂಬ ಚೆನ್ನಾಗಿ ಬಿಡುತ್ತೆ. ಇದು ಮಗ್ಬಿಟ್ಟಿದೆ, ನಾನು ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ, ಅದೊಂದು ವೀಡಿಯೋ ಮಾಡ್ತೀನಿ. ಇದು ಅದೇನೆ, ಇದು ಜಾಸ್ತಿ ಪುಟ್ಟ ಪುಟ್ಟ ಎಲೆ ಬರ್ತಿತ್ತು. ಮಣ್ಣೆಲ್ಲ ರೀಪಾಟ್ ಮಾಡಿ ಹಾಕಿದ ಮೇಲೆ ಬಂದಿದೆ. ಇದು ಸಬ್ಸಿಗೆ ಸೊಪ್ಪು ನಾನು ಹಾಕಿಲ್ಲ, ಎಲ್ಲ ಮಣ್ಣೆಲ್ಲ ಮಿಕ್ಸ್ ಮಾಡಿದಾಗ ಬಂದಿದೆ. ಇದು ಒಂದು ಶಂಖಪುಷ್ಪ ಹಾಕಿದ್ದೀನಿ. ಮತ್ತು ಇಲ್ಲಿ ಕಲರ್ಸ್ ಕಲರ್ಸು ನಿತ್ಯ ಪುಷ್ಪ ಹಾಕಿದ್ದೀನಿ, ಪ್ಯಾಕೆಟಲ್ಲಿ ತಂದಿದ್ದೆಲ್ಲ, ಅದು ಕೂಡ ಒಂದು ವೀಡಿಯೋ ಮಾಡಿದ್ದೀನಿ ನಾನು. ಅದನ್ನೆಲ್ಲ ತೆಗ್ಕೊಂಬಿಡ್ತೀನಿ ನಾನು. ಬರೀ ಸೇವಂತಿಗೆ ಗಿಡ ಇರುತ್ತೆ ಮತ್ತು ಒಂದು ಶಂಖಪುಷ್ಪ ಗಿಡ ಇರುತ್ತೆ. ಸೊಪ್ಪೆಲ್ಲ ನಾನು ಹಾರ್ವೆಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನನಗೆ ಗೊತ್ತಿರೋ ಕಲರ್ಸಲ್ಲಿ ಯೆಲ್ಲೋ ಕಲರು ಮತ್ತು ಪಿಂಕು ಮತ್ತು ಇದೊಂದು ಹೊಸ ಗಿಡ ಅಂತ ಹೇಳಿದ್ನಲ್ಲ, ಅದು ಕೂಡ ಹಾಕಿದ್ದೀನಿ. ಎಲ್ಲ ಕಲರ್ಸು ಇರಬೇಕು ಅಂತ ಹೇಳಿ ಹಾಕಿದ್ದೀನಿ. ಈ ಥರ ಪುಟ್ಟ ಪುಟ್ಟ ಎಲೆ ಬರುತ್ತೆ ಇದು, ಈ ಥರ ಬಂದಿದೆಯಲ್ಲ, ಈ ಥರ ಪುಟ್ಟ ಪುಟ್ಟ ಎಲೆ ಬರ್ತಿತ್ತು. ಆದರೆ ಇಲ್ಲಿ ರೀಪಾಟ್ ಮಾಡಿ ನೀಟಾಗಿ ಗೊಬ್ಬರ ಎಲ್ಲ ಹಾಕಿ ಎಲ್ಲ ಮಾಡಿರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಂದಿದೆ. ಇದನ್ನು ನಾನು ಆಚೆ ಮುಂದೆ ಇಡ್ತೀನಿ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಬರೋಷ್ಟರಲ್ಲಿ ಮುಂದೆ ಇಟ್ಟರೆ ತುಂಬ ಖುಷಿ ಆಗ್ತಾರೆ, ಹೇಳಿದ್ದು ಇವತ್ತು ಮಾಡಿದ್ಯಲ್ಲಮ್ಮ ಅಂತ. ನಿಮಗೆಲ್ಲರಿಗೂ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. Thank you.